ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿಯನ್ನು ತುಂಬಬೇಕು ಆ ಮೂಲಕ ಈ ಸಮಾಜದಲ್ಲಿರ್ತಕ್ಕಂಥ ಜಾತಿ ವ್ಯವಸ್ಥೆಯನ್ನು ತೆಗೆದಾಕ್ಬೇಕು ಎಲ್ಲಿವರೆಗೆ ಜಾತಿ ವ್ಯವಸ್ಥೆ ಇರ್ತದೆ ಅಲ್ಲಿವರೆಗೆ ಅಸಮಾನತೆ ದೌರ್ಜನ್ಯ ಮುಂದುವರಿಯುತ್ತದೆ ದೌರ್ಜನ್ಯ ಹೋಗ್ಬೇಕಾದ್ರೆ ಜಾತಿ ಹೋಗ್ಬೇಕಾದ್ರೆ ಎಲ್ಲರೂ ಮುಖ್ಯವಾಹಿನಿ ಬರಬೇಕಾದ್ರೆ ಸಮಾನತೆ ಬಂದಾಗ ಮಾತ್ರ ಸಮ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಇಲ್ಲಿವರೆಗೂ ಸಾಧ್ಯ ಆಗಲ್ಲ ಅದನ್ನೇ ಬುದ್ಧ ಹೇಳಿರೋದು ಅದನ್ನೇ ಬಸವಣ್ಣ ಹೇಳಿರೋದು ಅದನ್ನೇ ಗಾಂಧೀಜಿ ಹೇಳಿರೋದು ಅದನ್ನೇ ಅಂಬೇಡ್ಕರ್ ಅವರು ಹೇಳಿರ್ತಕ್ಕಂಥದ್ದು ಅಲ್ವಾ ಅದನ್ನೇ ಎಲ್ಲ ಹೇಳಿರೋದು ಅದನ್ನೇ ಕೆ ವಿ ಪುಟ್ಟಪ್ಪನವ್ರು ಹೇಳಿರೋದು ಕುವೆಂಪು ಅವರು ಹೇಳಿರ್ತಕ್ಕಂಥದ್ದು ಸಮಪಾಲು ಸಮಬಾಳು ಸಮಪಾಲು ಸಮಬಾಳು ಅಂತ್ಯೋದಯ ಆಗ್ಬೇಕು ಇದಾಗದೇ ಹೋದ್ರೆ ಜಾತಿ ಹೋಗಲ್ಲ ಸಮಾಜ ಸಮ ಸಮಾಜ ಆಗಲ್ಲ ಯಾವುದೇ ಧರ್ಮ ಇರಲಿ ಯಾವುದೇ ಜಾತಿ ಇರಲಿ ಅದಕ್ಕೆ ಕುವೆಂಪು ಅವರು ಒಂದು ಹೇಳಿದ್ರು ಎಲ್ಲ ದೇವಸ್ಥಾನಗಳನ್ನ ಚರ್ಚ್ಗಳನ್ನ ಮಸೀದಿಗಳನ್ನ ಬಿಟ್ಟು ಬರ್ರಿ ಮನುಷ್ಯರಾಗ್ರಿ ಅಂತ ಹೇಳಿದ್ರು ಸರ್ವ ಜನಾಂಗದ ಶಾಂತಿಯ ತೋಟ ಸರ್ವ ಜನಾಂಗದ ಶಾಂತಿಯ ತೋಟ ಆಗಬೇಕು ಅಂತಂದ್ರು ನಾವು ಮತ್ತೆ ಸಮಾಜವನ್ನು ಒಡಿತಕ್ಕಂತೆ ಕೆಲಸ ಮಾಡಬೇಕಾ ಧರ್ಮದ ಆಧಾರದ ಮೇಲೆ ಜಾತಿ ಆಧಾರದ ಮೇಲೆ ಸಮಾಜವನ್ನು ಒಡಿತಕ್ಕಂತೆ ಕೆಲಸ ಮಾಡಬೇಕಾ ಮಾಡಬಾರದು ನಮ್ಮ ಸಂವಿಧಾನ ಅದನ್ನು ಹೇಳಿಲ್ಲ ನಮ್ಮ ಸಂವಿಧಾನ ನಾವೆಲ್ಲರೂ ಕೂಡ ಮನುಷ್ಯರಾಗಿ ಬಾಳಿ ಸಮ ಕಟ್ಟಿ ಎಲ್ಲರೂ ಭ್ರಾತೃತ್ವದಿಂದ ಬೆಳೆ ಸಮ ಭಾವನೆಯನ್ನು ಬೆಳೆಸ್ಕಳಿ ಅಂತ ಹೇಳಿದ್ದಾರೆ ಇದನ್ನ ಬೆಳೆಸ್ಕೊಳ್ತಕ್ಕಂಥದ್ದು ಇದನ್ನೇ ನಾಡ ದೇವತೆ ಚಾಮುಂಡೇಶ್ವರಿ ನಾಡ ದೇವತೆ ಚಾಮುಂಡೇಶ್ವರಿ ಹೇಳ್ತಕ್ಕಂಥದ್ದು ಇದನ್ನೇ ದಸರಾ ಮೂಲಕ ಜನರಿಗೆ ಸಂದೇಶ ಕೊಡ್ತಕ್ಕಂಥದ್ದು ಇದನ್ನ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ ಆ ಅದಕ್ಕೆ ಇದನ್ನ ನಾಡ ಹಬ್ಬ ಜನರ ಹಬ್ಬ ಅಂತ ಕರೆಯೋದು ನಾಡಿನ ಹಬ್ಬ ಜನರ ಹಬ್ಬ ಇದು ಒಂದು ಧರ್ಮದ ಜನರ ಹಬ್ಬ ಅಲ್ಲ ಒಂದು ಜಾತಿಯವರ ಹಬ್ಬ ಅಲ್ಲ ಎಲ್ಲ ಧರ್ಮಗಳ ಎಲ್ಲ ಜಾತಿಗಳ ಹಬ್ಬ ಅದಕ್ಕೆ ಇದನ್ನು ಜಗತ್ ವಿಖ್ಯಾತ ದಸರಾ ಅಂತ ಕರೆಯೋದು ಜಗತ್ ವಿಖ್ಯಾತ ದಸರಾ ಅಂತ ಕರೆಯೋದು ನಾವು ಈ ಐದು ಗ್ಯಾರಂಟಿ ಯೋಜನೆಗಳಿಗೆ ಇಲ್ಲಿವರೆಗೆ ಅದನ್ನು ಕೂಡ ಕೊಂಕು ಮಾತುಗಳ ಆಡದರು ಸಿದ್ದರಾಮಯ್ಯನವರು ಈ ಗ್ಯಾರಂಟಿ ಯೋಜನೆಗಳನ್ನ ಮುಂದುವರಿಸಕ್ಕಾಗಲ್ಲ ಮಾಡಿದ್ರೆ ಕರ್ನಾಟಕ ಸರ್ಕಾರ ದಿವಾಳಿ ಆಗಿಬಿಡ್ತದೆ ನಾವು ಇಲ್ಲಿವರೆಗೆ ಇಲ್ಲಿವರೆಗೆ ಸುಮಾರು ಒಂದು ಲಕ್ಷ ಕೋಟಿ ರೂಪಾಯಿಗಳನ್ನ ಗ್ಯಾರಂಟಿ ಯೋಜನೆಗಳಿಗೆ ಖರ್ಚು ಮಾಡಿದ್ದೀವಿ ಒಂದು ಲಕ್ಷ ಕೋಟಿ ರಾಜ್ಯ ದಿವಾಳಿ ಆಗಿದೆಯಾ ದಿವಾಳಿ ಆಗಿದೆಯಾ ಪ್ರತಿ ವರ್ಷ ಐವತ್ತೆರಡು ಐವತ್ತರಿಂದ ಐವತ್ತೆರಡರಿಂದ ಐವತ್ತೈದು ಸಾವಿರ ಕೋಟಿ ರೂಪಾಯಿ ಇದಕ್ಕೆ ಖರ್ಚು ಮಾಡ್ತಾ ಇದ್ದೀವಿ ಪ್ರತಿಯೊಂದು ಮನೆಗೆ ಬಡವರ ಮನೆಗೆ ದೀನದಲಿತರ ಮನೆಗೆ ದುರ್ಬಲರ ಮನೆಗೆ ನಾಲ್ಕರಿಂದ ಐದು ಸಾವಿರ ರೂಪಾಯಿಗಳನ್ನು ಕೊಡ್ತಾ ಇದ್ದೇವೆ ಇವತ್ತು ಕೊಂಡ್ಕಳ್ತಕ್ಕಂಥ ಶಕ್ತಿ ಜಾಸ್ತಿ ಆಗಿದೆ ಕೊಂಡ್ಕಳ್ತಕ್ಕಂಥ ಶಕ್ತಿ ಜಾಸ್ತಿ ಆಗಿದೆ ಶಕ್ತಿ ಯೋಜನೆಯ ಮೂಲಕ ಯಾರು ಕೂಡ ಹೆಣ್ಮಕ್ಳು ಇಲ್ಲಿ ಕೂತಿದಾರಲ್ಲ ಇವ್ರು ಯಾರು ಕೂಡ ಪಶ್ಚಾತ್ ಕೊಡಾಗಿಲ್ಲ ಸುಮಾರು ಐನೂರು ಕೋಟಿಗೂ ಹೆಚ್ಚು ಜನ ಮಹಿಳೆಯರು ಐನೂರು ಕೋಟಿಗೂ ಹೆಚ್ಚು ಜನ ಮಹಿಳೆಯರು ಫ್ರೀಯಾಗಿ ಸರ್ಕಾರಿ ಬಸ್ಗಳಲ್ಲಿ ಪ್ರಯಾಣ ಮಾಡಿದ್ದಾರೆ ಇದು ಯಾವ ಕಾರಣಕ್ಕೂ ನಿಲ್ಲಲ್ಲ ಯಾರು ವಿರೋಧ ಮಾಡಿದ್ರು ಅವರೇ ಈಗ ಕಾಪಿ ಮಾಡಕ್ ಶುರು ಮಾಡಿಬಿಟ್ಟಿದ್ದಾರೆ ಯಾರು ವಿರೋಧ ಮಾಡಿದ್ರು ಅವರೇ ಕಾಪಿ ಮಾಡಕ್ ಶುರು ಮಾಡಿದ್ರು ಈ ನೋಡಿ ವಿರೋಧ ಮಾಡೋದು ಒಂದ್ ಕಾಲ ಕಾಪಿ ಮಾಡೋದು ಇನ್ನೊಂದು ಕಾಲ ಈಗ ಏನಾಗಿದೆ ಅಂತಂದ್ರೆ ಕರ್ನಾಟಕ ಈ ಗ್ಯಾರಂಟಿ ಯೋಜನೆಗಳನ್ನು ಮಾಡದ ಮೇಲೆ ಕರ್ನಾಟಕ ತಲಾ ಆದಾಯದಲ್ಲಿ ತಲಾ ಆದಾಯದಲ್ಲಿ ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಒಂದು ಲಕ್ಷದ ಒಂದು ಸಾವಿರ ಒಂದು ಸಾವಿರ ರೂಪಾಯಿ ಇತ್ತು ತಲಾ ಆದಾಯ ಒಂದು ಲಕ್ಷದ ಒಂದು ಸಾವಿರ ರೂಪಾಯಿ ಇತ್ತು ಇವತ್ತು ಎರಡು ಲಕ್ಷದ ನಾಲ್ಕು ಸಾವಿರ ರೂಪಾಯಿ ಆಗಿದೆ ತಲಾ ಆದಾಯ ಪರ್ ಕ್ಯಾಪಿಟಲ್ ಇನ್ಕಮ್ ಡಬಲ್ ಆಗಿದೆ ಶ್ರೀವಾತ್ಸವ ಗೊತ್ತಾಯ್ತೇನ್ರಿ ಬರ್ಕಳ್ರಿ ಕರ್ನಾಟಕ ನಂಬರ್ ಒನ್ ಇನ್ ದಿ ಕಂಟ್ರಿ ನಂಬರ್ ಒನ್ ಇದರಿಂದ ಮಹಿಳೆಯರ ಉದ್ಯೋಗದ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಪರ್ಸೆಂಟೇಜ್ ಜಾಸ್ತಿ ಆಗ್ತಾ ಇದೆ ಬೆಂಗಳೂರಿನಲ್ಲಿ ಇಪ್ಪತ್ಮೂರು ಪರ್ಸೆಂಟ್ ಬೆಳವಣಿಗೆ ಹುಬ್ಳಿ ಧಾರವಾಡದಲ್ಲಿ ಇಪ್ಪತ್ತೊಂದು ಪರ್ಸೆಂಟ್ ಬೆಳವಣಿಗೆ ಇದರಿಂದ ಉಪಯೋಗ ಆಗಿದೆ ಲಾಭ ಲಾಭ ಆಗಿರೋದು ಯಾರಿಗೆ ಬಡವರಿಗೆ ಈ ರಾಜ್ಯದ ಬಡವರಿಗೆ ಎಲ್ಲ ಜಾತಿ ಎಲ್ಲ ಧರ್ಮದ ಜನರಿಗೆ ಅದರಿಂದ ಕರ್ನಾಟಕ ಸರ್ಕಾರ ಜಾತ್ಯತೀತ ತತ್ವದಲ್ಲಿ ನಂಬಿಕೆ ಇಟ್ಕೊಂಡಿದೆ ಎಲ್ಲರ ಅಭ್ಯುದಯದಲ್ಲಿ ನಂಬಿಕೆ ಇಟ್ಕೊಂಡಿದೆ ಬಡವ ಬಲ್ಲಿದ ಮೇಲ್ಜಾತಿ ಕೆಳ ಜಾತಿ ಹೋಗ್ಬೇಕು ಎಲ್ಲರೂ ಸಮಾನವಾಗಿ ಬದುಕಬೇಕು ಅನ್ನೋದ್ರಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥ ಸರ್ಕಾರ ಕಾಂಗ್ರೆಸ್ ಸರ್ಕಾರ ನಮ್ಮ ಸರ್ಕಾರ ಅಂತಕ್ಕಂಥ ನಿಮ್ಮ ಸರ್ಕಾರ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದ ಅದರಿಂದ ನಾನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗಲ್ಲ ಪಾಪ ಈಗಾಲೇ ಬಿಟ್ಟಿದ್ರು ಎಲ್ಲ ಮಹಿಳೆಯರು ಹೆಚ್ಚು ಮಾತಾಡಕ್ಕ ಹೋಗಲ್ಲ ಈ ಸಾರಿ ಬಾನು ಮುಸ್ತಾಕ್ ಅವರು ದಸರಾ ಉದ್ಘಾಟನೆಯನ್ನ ಬಹಳ ಅರ್ಥಗರ್ಭಿತವಾಗಿ ಮಾಡಿದ್ದಾರೆ ನೀವೆಲ್ಲರೂ ಕೂಡ ಖುಷಿಯಾಗಿದ್ದೀರಿ ಪಾಪ ಯಾರು ವಿರೋಧ ಮಾಡ್ತೀರ ಅವರು ಖುಷಿಯಾಗಿದ್ದಾರೆ ಮನಸ್ಸಿನಲ್ಲಿ ಅಂತ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾರೆ ಮನಸ್ಸಿನಲ್ಲಿ ಅವರು ಖುಷಿನೇ ಪಡೋದು ಅದರಿಂದ ಸಂವಿಧಾನ ಯಾರು ಓದ್ಕೊಂಡಿದ್ದಾರೆ ಯಾರಾದ್ರೂ ಅರ್ಥ ಮಾಡ್ಕೊಂಡಿದ್ದಾರೆ ಅವರೆಲ್ಲರೂ ಕೂಡ ಖುಷಿ ಪಡ್ತಾರೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ಇನ್ನು ಹನ್ನೊಂದು ದಿನ ಹನ್ನೊಂದು ದಿನ ನೀವೆಲ್ಲರೂ ಕೂಡ ದಸರಾ ಉತ್ಸವದಲ್ಲಿ ಭಾಗಿಯಾಗಿ ಸಡಗರದಿಂದ ಸಂಭ್ರಮದಿಂದ ಆಚರಿಸಿ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ ನಾಡಿನ ಎಲ್ಲ ಜನರಿಗೆ ದಸರಾ ಮಹೋತ್ಸವದ ಶುಭಾಶಯಗಳನ್ನು ಕೋರಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ ಜೈ ಸಂವಿಧಾನ ಪ್ರೀತಿಯ ಬಂಧುಗಳೇ ನಾಡಹಬ್ಬ ಸಂಸ್ಕೃತಿಯ ದೋತಕ ಪರಂಪರೆಯ ಪ್ರತಿಬಿಂಬ ಅಂತ ಬಣ್ಣಿಸಿ ಈ ನಾಡಹಬ್ಬ